ನಮಸ್ತೆ.
ನಮಸ್ಕಾರ ಗುರುವೇ.
ನಮಸ್ತೆ ಸರ್. ಸರ್, ಈಗ ನೀವು ಇಲ್ಲಿ ಏನ್ hirekai ಹಾಕಿದ್ರಲ್ಲ, ಇದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಬೇಕು.
ಹೌದು.
ನಾವು Yashasvi krushi ಅನ್ನೋ ಯೂಟ್ಯೂಬ್ ಚಾನಲ್ ತಮಗೆ ಸ್ವಾಗತ ಸರ್.
ಹೌದು. ಶರಣಪ್ಪ ಶರಣ.
ಸರ್, ಈಗ ತಮ್ಮ ಬಗ್ಗೆ ಒಂದ್ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್. ಅಂದ್ರೆ ನಿಮ್ಮ ಊರು, ಗ್ರಾಮ, ಅದ್ರ ಬಗ್ಗೆ.
ನಮ್ದು MAT, Chitradurga taluk, Chitradurga ಜಿಲ್ಲೆ, ಭರಮಸಾಗರ ಹೋಬಳಿ, MAT ಅಂತ ಗ್ರಾಮ ಅದು.
ಹಾ ಸರ್. ಹಾ ಸರ್. ಹಾ ಸರ್. MIT ಗ್ರಾಮ.
ಗ್ರಾಮ ಇದು ಲಕ್ಮತ್ತನಹಳ್ಳಿ ಗಡಿಯಾಗ ಹೊಲ ಇರೋದು.
ಹಾ ಸರ್.
ನಾವು ಹೈವೇ ರೋಡ್ ಪಕ್ಕ ಇದು ಹೊಲ.
ಲಕ್ಷ್ಮೀನಹಳ್ಳಿ ಹೈವೇ ರೋಡ್. ಹಾ ಹಾ.
ಅದಕ್ಕೆ ಇಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೇವೆ ನೋಡಿ.
ಹಾ ಸರ್. ಸರ್, ನೀವು ಯಾವ್ಯಾವ ಬೆಳೆ ಬೆಳೀತಾ ಇದ್ದೀರಿ?
ನಾವು hirekai, ಬೆಂಡಿ, ಸೌತಿ ಮೂರು ಐಟಮ್ಸ್ ಬೆಳಿತೇವೆ ನಾವು.
ಹಾ ಸರ್. ಹಾ ಸರ್. ಹಾ ಸರ್. ಅಂದ್ರೆ ಈ ಮೂರು ಐಟಮ್ ಎಷ್ಟು ಎಕರೆ ಜಾಗದಲ್ಲಿ ಹಾಕಿದ್ದೀರಿ?
ಬೆಳಿತೀವಿ. 1.5 ಎಕರೆ, ಒಂದು ಅರ್ಧ ಅರ್ಧ ಎಕರೆ, ಅರ್ಧ ಎಕರೆ ಕಂತು ಕಂತು ಮಾಡಿ ಹಾಕಿದ್ದೀವಿ.
1.5 ಎಕರೆ, ಅರ್ಧ ಅರ್ಧ ಎಕರೆ. ಹಾ. ಅಂದ್ರೆ ಸರ್, ಈಗ hirekai ಹಾಕಿ ಎಷ್ಟು ತಿಂಗಳಾಯ್ತು?
ಒಂದ್ ತಿಂಗಳ ಮೇಲೆ 20 ದಿನ ಆಗೈತೆ ನೋಡ್ರಿ.
ಒಂದು ತಿಂಗಳ ಮೇಲೆ?
20 ದಿನ ಆಗೈತೆ.
ಹಾ ಸರ್. ಸರ್, ಇದು ಬೀಜ ಯಾವ್ದು ಸರ್?
ಚಾರ್ಮಿ.
ಚಾರ್ಮಿ ಅನ್ನೋ ಬೀಜ.
ಚಾರ್ಮಿ.
ಅಂದ್ರೆ ಹಚ್ಚಿ ಎಷ್ಟು ದಿನಕ್ಕೆ ಇದು ಬಳ್ಳಿ ಕಟ್ಟಕ್ ಬರುತ್ತೆ ಸರ್?
ಹಾಕಿ ಒಂದ್ 21 ತಿಂಗಳು, ಈ ಬೀಜ ಇಟ್ಟು ಒಂದು ತಿಂಗಳಿಗೆ ಬರುತ್ತೆ ನಾವು.
ತಿಂಗಳು.
ಒಂದ್ ತಿಂಗಳಿಗೆ ಫುಲ್
ಕಟ್ಟಕ್ ಬಳ್ಳಿ ಕಟ್ಟಕ್ ಬರ್ತದೆ.
ಬಳ್ಳಿ ಕಟ್ಟಕ್ಕೆ. ಆಮೇಲೆ ಕಾಯಿ.
ಕಟ್ಟಿ ಕಟ್ಟಿ ಒಂದ್ 20 ದಿನಕ್ಕೆ ಕಾಯಿ ಬಂದ್ಬಿಡ್ತದೆ.
ಹಾ, ಹೌದು. ಅಂದ್ರೆ ಬಳ್ಳಿ ಕಟ್ಟಕ್ಕೆ.
ಒಟ್ಟೆ 2 ತಿಂಗಳು ಬೀಜ ಇಟ್ಟು 2 ತಿಂಗಳಿಗೆ,
ಬಟ್ಟೆ.
ಬೀಜ ಇಟ್ಟು 2 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಈ 2 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಕಾಯಿ ಸ್ಟಾರ್ಟ್ ಆಗುತ್ತೆ.
ಬೀಜ ಇಟ್ಟು 2 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
2 ತಿಂಗಳಿಗೆ ಕಾಯಿ.
ಹಾ ಸರ್, ಇಲ್ಲಿ ಹಾಕಿರೋ ಬೀಜದ ಹೆಸರೇನು ಸರ್?
ಚಾರ್ಮಿ, ಚಾರ್ಮಿ.
ಚಾರ್ಮಿ ಅನ್ನೋ ಬೀಜ.
ಚಾರ್ಮಿ.
ಹಾ ಸರ್, ಈಗ ಇದಕ್ಕೆ ಒಂದು ಅರ್ಧ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸರ್ ಇದು?
ಈ ಅರ್ಧ ಎಕರೆಗೆ ಏನಿಲ್ಲ ಅಂದ್ರೆ ಒಂದು 20,000 ರೂಪಾಯಿ ಮೇಲೆ ಬಂದ ಖರ್ಚು.
ಏನೇನು ಖರ್ಚು ಮಾಡಿದ್ರಿ?
ಬೀಜ ಅದು 400 ಚಿಲ್ಲರ ಪ್ಯಾಕೆಟ್, 50 ಗ್ರಾಮ್.
50 ಗ್ರಾಮಿಗೆ 400 ರೂಪಾಯಿ.
450 ರೂಪಾಯಿ, 480 ರೂಪಾಯಿ ಏನೋ ಗ್ರಾಮು, 50 ಗ್ರಾಮು ಅಂದ್ರ ಆರ್ ಪ್ಯಾಕೆಟ್.
ಒಂದು 50. ಹಾ ಹಾ. ಅಂಥವು ಅರ್ಧ ಎಕರೆಗೆ 6 ಪ್ಯಾಕೆಟ್.
6 ಪ್ಯಾಕೆಟ್ ಹಾಕಿದೆ ನನಗೆ. ಅರ್ಧ ಎಕರೆ ಬರ್ತಾನ, ಅರ್ಧ ಎಕರೆ ಬರಲ್ಲ ಅದು, ಒಂದ್ ಕಾಲ್ ಎಕರೆ ಬರ್ಬೋದು.
ಹಾ ಸರ್. ಹಾ ಹಾ ಸರ್.
6 ಪ್ಯಾಕೆಟ್ ಹಾಕಿದ್ದೇನೆ.
ಹಾ ಸರ್.
ಹಾಕಿದೆ.
ಆಮೇಲೆ ಗೊಬ್ಬರ ಏನ್ ಕೊಟ್ಟಿದ್ದೀರಿ ಸರ್?
ಗೊಬ್ಬರ 20, ಫಸ್ಟ್ಗೆ 10-26 ಹಾಕಿದ್ದೆ.
ಹಾ ಸರ್.
ಆಮೇಲೆ ಈಗ ಮೇಲೆ 20-20 ಕೊಟ್ಟಿದ್ದೆ.
ಸಾಲ್ಗೆ ತಳಗೊಬ್ಬರ ಅಂತಂದ್ ಹೇಳಿ ಫಸ್ಟ್ಗೆ DAP ಹಾಕಿದ್ರು.
ಹಾ ಸರ್.
ಆಮೇಲೆ
DAP ಹಾಕಿ ಮೇಲೆ ಬೀಜನ ಊರಿ ಒಂದು 15 ದಿನ ಆದ್ಮೇಲೆ 20-20 ಮೇಲ್ಗೊಬ್ಬರ ಅಂತ ಕೊಟ್ಟಿದ್ದಾರೆ.
20-20 ಮೇಲ್ ಕೊಟ್ಟು.
ಹಾ ಸರ್.
ಮೇಲ್ಗೊಬ್ಬರ ಕೊಟ್ಮೇಲೆ ಅಲ್ಲಿದ್ದ ಒಂದು ವಾರಕ್ಕೆ ಬಳ್ಳಿ ಕಟ್ಟಿದ್ದಾರೆ.
ಹಾ ಹಾ.
ಬಳ್ಳಿ ಕಟ್ಟಿದ್ಮೇಲೆ ಇವಾಗ ಮತ್ತೆ ಈಗ ಹಾಕ್ಬೇಕಾಯ್ತು ಗೊಬ್ಬರನ, ಮಳೆ ಇಟ್ಕೊಂಡ್ರೆ ಹಾಕಿಲ್ಲ. ನೆಕ್ಸ್ಟ್ ಈಗ ಮತ್ತೆ 10-26 ಗೊಬ್ಬರ ಹಾಕ್ಬೇಕು ಇವಾಗ.
ಸರ್, ಈಗ hirekai ಬೆಳೆಯಲ್ಲಿ ಯಾವ್ಯಾವ ತರ ರೋಗಗಳು ಬರ್ತವೆ ಸರ್?
ಇವ ಈ ಮುಟ್ರು ಒಂದ್ ಬರತೈತಿ, ಮುಟ್ರು ಒಂದು, ಈ
ಇದರಲ್ಲಿ
ಹಾ ಸರ್.
ಬೆಂಕಿ ರೋಗ ಬಂದ್ಬಿಡತೈತಿ.
ಹಾ ಸರ್.
ಈ ಶೀತ ಆದ್ರ ಈ ಕಾಯೆಲ್ಲ ಈಚ್ ಕರಿತೈತಿ.
ಈಚು ಡ್ರಾಪ್ ಆಗುತ್ತೆ ಇನ್ನು ಹಳದಿ ಕಲರ್.
ಈ ತಕತಿ ಆದ್ರೂ ಕರ್ದು ಕರ್ದು ಹೋಗ್ಬಿಡ್ತದೆ, ಕಂಡು ಕರ್ದು ಹೋಗ್ಬಿಡ್ತದೆ,
ಅದೇ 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 ಅದೇ
ಹಾ ಹಾ.
ಬೆಳಗಾಗಿ ಕರ್ದು ಹೋಗ್ಬಿಡ್ತದೆ, ಕೆಂಪು ಕೆಂಪು.
ಎಲೆ ಎಲ್ಲ ಕೆಂಪಾಗಿ ತೊಂಬ್ಲು ರೋಗ ಅಂತ ಬರುತ್ತೆ. ಇದಕ್ಕೆ ಮೇನ್ ಫಸ್ಟ್ ಬೂದಿ ರೋಗ, ತೊಂಬ್ಲು ರೋಗ, ಅವೇ ಎರಡು ಅವಾಯ್ಡ್ ಆತಂದ್ರೆ
ತಂಬ್ಳು ರೋಗ. ಹಾ
ಏನಂತ
hirekai ಬೆಳೆಯೋದೇನು ಸುಲಭ.
ಹಾ ಹಾ.
ಮೇಜರ್ ಪ್ರಾಬ್ಲಮ್ ಅದೇ ಹೀರೆ ಬೆಳೆಯಲ್ಲಿ ಏನಂದ್ರೆ
ಹಾ ಹಾ. ಹಾ ಸರ್.
ಕಂಬಳ ರೋಗ.
ತೊಂಬ್ಲು ರೋಗ, ಬೂದಿ ರೋಗ.
ಹಾ ಹಾ
ಈ ಸಮಯದಲ್ಲಿ ಈಗ ಮಳೆಗಾಲ ಆಗಿರೋದ್ರಿಂದ ಬೂದಿ ರೋಗ ಸ್ವಲ್ಪ ಕಡಿಮೆ, ಬಟ್ ಎಲೆ ಚುಟಿಗೆ ಅದು ಶೀತಕ್ಕೆ ಜಾಸ್ತಿ ಬರುತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ CN ಹಾಕ್ತಿವಿ, ನೈಂಟಿನಾಲ್ ಅಂತ 19 19 ಅದನ್ನ ಸ್ಪ್ರೇ ಮಾಡ್ತೀವಿ.
ಹಾ ಸರ್.
ಅವನ್ನೆಲ್ಲ ಕೊಟ್ಕೊಂಡ ಮೇಲೆ ಈ ರೀತಿ ಬಂದಿದೆ ಇವಾಗ.
ಹಾ ಸರ್, ಈಗ
ಇವಾಗ ಬೀಜ ಊರೀಗ ಒಂದ್ ತಿಂಗಳ ಮೇಲೆ 20 ದಿನ ಆಗೈತೆ.
ಹಾ ಸರ್. ಹಾ ಹಾ
ಈಗ ನೋಡಿ ಇಲ್ಲೆಲ್ಲ ಈಗಾಗಲೇ ಈಚು ರೆಡಿ ಆಗಿದೆ ಕಾಯಿ ಕಟಾವ್ಗೆ.
ಹಾ ಹಾ ಹಾ
ಇನ್ನೊಂದು ವಾರದಾಗ ಇವೆಲ್ಲ ಬರ್ತವೆ ನೋಡಿ.
ಹಾ ಸರ್.
ಈ ತರ ಬಂದಿದೆ ನೋಡಿ, ಇವಾಗ ಈ ತರ ಬಂದಿದೆ,
ಇಲ್ಲಿ ಮ್ಯಾಲೆ ಮ್ಯಾಲೆ ತೋರ್ಸು, ಮ್ಯಾಲೆ ಮ್ಯಾಲೆ.
ಅದೇ.
ಈ ತರ ಇದೆ ನೋಡಿ.
ಹಾ ಹಾ
ಈಗ ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಯಿ ಸ್ಟಾರ್ಟ್ ಆಗಿದೆ. ಇನ್ನೊಂದು ವಾರಕ್ಕೆ ಇವೆಲ್ಲ ಬರ್ತವೆ ಕೀಳಕ್ಕೆ.
ಹಾ ಹಾ ಹಾ
ಒಟ್ಟು ತಿಂಗಳ ಮೇಲೆ 8 ದಿನ, ಒಂದ್ 2 ತಿಂಗಳಿಗೆ ಪೂರಾ ಕಾಯಿ ಕಟಾವು ಬರುತ್ತೆ.
ಹಾ ಸರ್. ಹಾ ಹಾ
ಒಂದು ಇದು ಹೆಚ್ಚು ಕಡಿಮೆ ಒಂದು 12-13 ಗುಂಟೆ ಬರುತ್ತೆ.
ಹಾ ಸರ್.
ಇದರಲ್ಲಿ ಸರ್ತಿ 1 ಟನ್ ಬರುತ್ತೆ, ಸರ್ತಿ 1 ಟನ್ ಬರುತ್ತೆ.
ಸರ್ತಿಗೆ 1 ಟನ್ ಬರುತ್ತೆ. ಹಾ
ಇವತ್ತಿನ ಮಾರ್ಕೆಟ್ನಾಗ 25ರಿಂದ 30 ಇದೆ.
ಹಾ ಸರ್, ಈಗ ನೀವು ಬಳ್ಳಿ ಕಟ್ತೀರಾ?
ಹೌದು,
ಬಳ್ಳಿ ಕಟ್ಟಿದ್ಮೇಲೆ ಎಷ್ಟೇ ದಿನಕ್ಕೆ ಮೊದಲನೇ ಕಟಾವು ಬರುತ್ತೆ ಸರ್?
ಬಳ್ಳಿ ಕಟ್ಟಿದ ಮೇಲೆ ಒಂದು 20 ದಿನ ಬೇಕು.
ಒಂದ್ 20ರಿಂದ 25.
20ರಿಂದ 25 ದಿನ ಬೇಕು ಫಸ್ಟ್ನೇ ಕಟಾವು.
ಹಾ, ಅದು ಫಸ್ಟ್ನೇ ಕಟಾವು.
ಅಲ್ಲಿದ್ದ 6 ದಿನ 7 ದಿನ ಆ ತರ.
ಹಾ ಸರ್. ಹಾ ಹಾ
ಫಸ್ಟ್ನೇ ಕಟಾವು ಆದ್ಮೇಲೆ 6 ದಿನ 7 ದಿನ ಅಂತರದ ಕಟಾವು ಮಾಡ್ಕೊಂತ ಹೋಗ್ತೀವಿ.
6-7 ದಿನಕ್ಕೊಮ್ಮೆ, 6-7
4 ದಿನಕ್ಕೊಮ್ಮೆ,
ಹಾ
ದಿನಕ್ಕೊಮ್ಮೆ.
4 ದಿನಕ್ಕೊಮ್ಮೆ, 5 ದಿನಕ್ಕೊಮ್ಮೆ ಬಂದ್ಬಿಡ್ತೈತಿ.
ಹಾ ಹಾ ಅಂದ್ರೆ ಸರ್, ಈಗ 6 ದಿನ 7 ದಿನಕ್ಕೊಮ್ಮೆ ಹರಿತೀರಿ.
ಹಾ
ಹೀರೆಬಳ್ಳಿ ಇದು ಲಾಸ್ಟ್ ಡೆಡ್ ಎಂಡ್ ಮುಗಿಯೋ ಅಷ್ಟೊತ್ತಿಗೆ ಎಷ್ಟು ಕಟಾವು ಬರ್ಬೋದು ಸರ್ ಅಂದಾಜು?
ಹಾ
ಹಂಗಲ್ಲ, ಅದು ಹಂಗ ಹೇಳಕ್ ಬರಲ್ಲ.
ಅಂದಾಜು ಬರ್ಬೋದು ಸರ್,
ಒಂದ್ ತಿಂಗಳು ಬರ್ಬೋದ್ರಿ, ಒಂದ್ 15 ಕಟ, ಒಂದ್ ತಿಂಗಳು,
ಒಂದ್ 15 ಕಟಾವು ಬರ್ಬೋದು.
ಒಂದು 15 ಕಟಾವು ಬರುತ್ತೆ.
15 ಕಟಾವು ಬರುತ್ತೆ.
ಹಾ
ಒಂದು ತಿಂಗಳು, ಒಂದ್ ತಿಂಗಳು.
ಸರ್, ಅದಾದ್ಮೇಲೆ
ವಾತಾವರಣ ಮೇಲೆ ಡಿಪೆಂಡ್. ಹೆಂಗಂದ್ರೆ ಶೀತ ಜಾಸ್ತಿ ಆತಂದ್ರೆ ಸ್ವಲ್ಪ ಜಲ್ದಿ ಬಳ್ಳಿ ಹೋಗ್ಬಿಡುತ್ತೆ, ರೋಗ ಬಂದ್ಬಿಡುತ್ತೆ ಜಲ್ದಿ.
ಹಾ ಹ್ಮ್ ಹ್ಮ್
ಅದೇ ಸ್ವಲ್ಪ ವಾತಾವರಣ ಚೆನ್ನಾಗಿ ಬಿಸಿಲು ಮಳೆ ಚೆನ್ನಾಗಿ ಎರಡು ಚೆನ್ನಾಗಿತ್ತು ಅಂದ್ರೆ ಒಂದ್ 15 ದಿನ ಎಕ್ಸ್ಟೆಂಡ್ ಆಗುತ್ತೆ ಮುಂದೆ.
ಹಾ ಹ್ಮ್ ಹ್ಮ್
ಆ ತರ ವಾತಾವರಣ ಮೇಲೆ ಇದು ಅವಲಂಬನೆ.
ಹ್ಮ್ ಹ್ಮ್
ಫಸ್ಟ್ ಆ ವಾತಾವರಣ ಬೇಕು ಇದಕ್ಕೆ.
ಹ್ಮ್ ಸರ್, ಈಗ ನೀವು ಹೇಳಿದ್ರಿ DAP ಹಾಕಿ ನಾವು ಸ್ಟಾರ್ಟಿಂಗ್ ಬೀಜ ನಾಟಿ ಮಾಡ್ತೀರಿ.
ತಳಗೊಬ್ಬರ DAP ಹಾಕಿದೀವಿ.
ಅದಾದ್ಮೇಲೆ ನೀವು ವಾಟರ್ ಸಾಲ್ಯಬಲ್ ಯಾವ್ಯಾವ ಕೊಡ್ತೀರಿ ಸರ್?
ಇಲ್ಲ ಕುಮ್ಮಿ ಅದೆಲ್ಲ ಕೇಳಿದೆ.
ವಾಟರ್ ಸಾಲಬಲ್ ಅಂದ್ರೆ ಈಗ ಡ್ರಿಪ್ ಏನ್ ಮಾಡಿಲ್ಲ ಸರ್ ನಾವು.
ಡ್ರಿಪ್.
ಮೇನ್ ಅದೇ ಸ್ಪ್ರೇ ಮುಖಾಂತರ 19 ಹಾಲು, ಮೆಗ್ನೀಷಿಯಂ ಪೊಟಾಶ್ ಅಂತ ಇದು ಟಾನಿಕ್ ಬರ್ತವೆ, ಆ ತರ ನಾವು ಸ್ಪ್ರೇ ಮಾಡ್ತೀವಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ವಾಟರ್ ಸಾಲ್ಯುಬಲ್ ಅಂದ್ರೆ ಅದೇ ಸ್ಪ್ರೇ ಮುಖಾಂತರ ಕೊಡ್ತೀವಿ.
ಹ್ಮ್ ಹ್ಮ್
ನಮ್ಮಲ್ಲಿ ಏನು ಡ್ರಿಪ್ ಮುಖಾಂತರ ನಾವೆಲ್ಲ ಹರಿ ನೀರೇ ಮಾಡಿರೋದು.
ಹ್ಮ್ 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 ಹ್ಮ್
ಹರಿ ನೀರಾಗ ಈ ತರ ಬಂದಿದೆ ನೋಡಿ. ಇನ್ನು ಡ್ರಿಪ್ ಮಾಡಿದ್ರೆ ಇನ್ನೂ ಚೆನ್ನಾಗೆ, ಡ್ರಿಪ್ ಮಾಡಿ ಇನ್ನು ಆ ತರ ಎಲ್ಲ ಸಿಸ್ಟಮ್ ಮಾಡಿದ್ರೆ ಬಹಳ ಚೆನ್ನಾಗೆ.
ಹ್ಮ್
ನಾವು ಈ ತರ ಈಗ ಮಾಡಿದೀವಿ. ಇನ್ನು
ಆಮೇಲೆ ತಿಪ್ಪೆ ಗೊಬ್ಬರ ಆ ಥರ ಏನಾದ್ರು?
ತಿಪ್ಪೆ ಗೊಬ್ಬರ ಹಾಕಿದೀವಿ,
ಹೌದೌದು, ಹಾಗಾಗಿ.
ತಿಪ್ಪೆ ಗೊಬ್ಬರ ಎಷ್ಟು ಕೊಡಿದ್ರಿ ಸರ್?
ಒಂದ್ 4 ಟ್ಯಾಕ್ಟರ್ ಲೋಡ್ ಹೊಡೆದಿವಿ, 4 ಟ್ಯಾಕ್ಟರ್ ಲೋಡ್ ಹೊಡೆದಿವಿ ಇದಕ್ಕೆ ತಿಪ್ಪೆ ಗೊಬ್ಬರ.
4 ಟ್ಯಾಕ್ಟರ್.
ಆ ತಿಪ್ಪೆ ಗೊಬ್ಬರ ಆಗಿರೋದಲ್ಲೇ ಇಷ್ಟು ಮಳೆ ಇಟ್ಕೊಂಡ್ರೆ ಈ ತರ ಬಂದಿದೆ.
ಹ್ಮ್
ತಿಪ್ಪೆ ಗೊಬ್ಬರ ಆಗ್ಲಿ ಅಂದ್ರೆ ಇಷ್ಟೊತ್ತಿಗೆ ಇನ್ನೂ ಬಹಳ ಶೀತಕ್ಕೆ ಜಾಸ್ತಿ ಇದಾಗ್ಬಿಡೋದು ಬಳ್ಳಿ.
ಹ್ಮ್
ಆ ತಿಪ್ಪೆ ಗೊಬ್ಬರದಲ್ಲಿ ಇಷ್ಟು ಚೆನ್ನಾಗಿದೆ ಬಳ್ಳಿನೂ ಹೇಳ್ಬೇಕಾದ್ರೆ ನೋಡಿ.
ಹ್ಮ್
ಈ ತರ ಎಲ್ಲ ನೋಡಿ ಎಷ್ಟು ಹಸಿರಾಗಿದೆ ನೋಡಿ, ಹಚ್ಚಿದೆ.
ಸರ್, ಅದಾದ್ಮೇಲೆ ಜೊತೆಗೆ ನೀವು ಹೀರೆಬಳ್ಳಿ ಜೊತೆಗೆ ಬೆಂಡೆ ಬಗ್ಗೆ
ಹೌದೌದು
ಹೌದು.
ಮಾಡಿದ್ರಿ, ಸ್ವಲ್ಪ ಅದ್ರ ಬಗ್ಗೆ ಬೆಂಡೆ ಬಗ್ಗೆ ಹೇಳಿ ಸರ್.
ಈ ಬೆಂಡಿ ಅಂತಂದ್ರೆ ಹ್ಮ್
ಸರಿ. ರಾಣೆಬೆನ್ನೂರು ಬೀಜ ನೋಡಿ, ಸೇಮ್ ಅದೇ ತಿಪ್ಪೆ ಗೊಬ್ಬರ ನೋಡಿದ್ವಿ.
ಅಂದ್ರೆ ಇದು ಯಾವ್ದು ತಳಿ ಬೀಜ ಅದೇನೋ ಕೇಸರಿ
ಇದು ಕೇಸರಿ ನಂದನ್ ಅಂತಂದು, ಕೇಸರಿ ನಂದನ್ ಅಂತಂದು ಇದು ರಾಣೆಬೆನ್ನೂರು ಬೀಜ,
ನಂದನ್.
ರಾಣೆಬೆನ್ನೂರು.
ರಾಣೆಬೆನ್ನೂರು ಬೀಜ ಇದು ಕೇಸರಿ ನಂದನ್ ಅಂತಂದು.
ಹಾ, ಅಂದ್ರೆ ಇದು ಎಲ್ಲ ಯಾವ ತರ ಎಷ್ಟು ದಿನಕ್ಕೊಮ್ಮೆ ಕಟಾವ್ ಬರುತ್ತೆ ಏನು?
ಬೆಂಡೆ ಇದು ಸೇಮ್ 1.5 ತಿಂಗಳಿಗೆ ಬರುತ್ತೆ ಸರ್ ಕಟಾವಿಗೆ.
ಅಲ್ಲ ಸರ್, ಬೀಜ ಹಚ್ಚಿದ ಹಾ
ಬೀಜ ಊರಿ 1.5 ತಿಂಗಳಿಂದ 1 ತಿಂಗಳು 20 ದಿನಕ್ಕೆ
ಬಶ ಬಶ
ಹಾ ಕಟಾವ್
ಕಟಾವು ಬರುತ್ತೆ
ಊಟ ನಮ್ಮ ಪಟ್ಟಣ ಊಟ ನಮ್ಮ ಮೆಂತೆ ಹೋಗಿ.
ಸ್ಟಾರ್ಟಿಂಗು ಇದು ಸ್ಟಾರ್ಟಿಂಗು
ಒಂದ್ ಸಿಂಬಿ ತಗೊಂಬರ್ರಿ, ಒಂದ್ ಸಿಂಬಿ.
ತಳಗೊಬ್ಬರ ಏನೇನ್ ಕೊಟ್ಟಿದ್ರಿ?
ಸರ್. ಸೇಮ್ ಹೀರೆ ಬೆಳೆಗೆ ಏನ್ ಕೊಟ್ಟಿದ್ರೆ ಅದೇ DAPನೇ,
ಅದನ್ನ ಸೇಮ್ ಅದನ್ನ ಕೊಟ್ಟಿವಿ.
DAP ಹಾಕಿ.
DAPನೇ ತಳಗೊಬ್ಬರ ಕೊಟ್ಟಿರೋದು. ತಳಗೊಬ್ಬರ ಹಾಕಿ ಬೀಜ ಊರಿ
ಇದು ಬಿತ್ತನೆ ಬೀಜನ ಊರು ಬೀಜ?
ಸರ್.
ಊರು ಊರು ಊರು
ಎರಡು ಮಾಡ್ಬೋದು ಇದರಲ್ಲಿ. ಊರಿದ್ರೆ ಚೆನ್ನಾಗೆ. ಬಿತ್ತಿಗೆ ಅಂದ್ರೆ ಅದು ಒಂದ್ಸತಿ ಬೀಜ ಮೇಲೆ ಮಣ್ಣು ಜಾಸ್ತಿ ಬಿದ್ದು ಹುಟ್ಟಂಗೆ ಇರ್ಬೋದು. ಊರಿದ್ರೆ ಐತಲ್ಲ ನೋಡಿ, ಇದೆಲ್ಲ ನಾವು ಊರಿರೋದು ಇದು ಬೀಜ ನೋಡಿ, ಒಂದು ಹೋಗಿಲ್ಲ ನೋಡಿ, ಒಂದು ಹೋಗಿಲ್ಲ.
ಅದೇ.
ಕರೆಕ್ಟ್ ನಾವು ಯಾವ ತರ ಮಾಡ್ತೀವೋ ಆ ತರ ಒಂದ್ ಬೀಜನ ಹೋಗೋದಂಗ್ ಹುಡುಕ್ ಊರಿದ್ರೆ ಒಣ ನೆಲದ ಊರಿ ನೀರ್ ಬಿಡ್ಬೇಕು.
ನೀರ್ ಬಿಡ್ಬೇಕು.
ಹಾ ಹಾ ಒಣ ನೆಲ.
ಒಣ ನೆಲಕ್ಕೆ ಊರಿ ನೀರ್ ಬಿಟ್ರೆ ಬಹಳ ಚೆನ್ನಾಗಿ.
ಅಂದ್ರೆ ಇದಕ್ಕೆ ಸ್ಪ್ರೇ ಆ ತರ ಏನು?
ಅದೇ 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 same.
Spray same sir, Chemicals ಏನ್ ಸ್ಪ್ರೇ ಮಾಡ್ತೀವೋ ಸೇಮ್.
ಇದಕ್ಕೂ ವಾರ್ಕೊಮ್ಮೆ ವಾರ್ಕೊಮ್ಮೆ ಮಾಡಿದೇ ಬೇಕು ಔಷಧಿ.
ಅಂದ್ರೆ ಇದು ಎಷ್ಟು, ಇದು ಒಂದು ಕಾಲು ಎಕರೆ ಇದೆ?
ಹಾ, ಇದೊಂದು ಕಾಲು ಎಕರೆ.
ಕಾಲು ಎಕರೆ ಜಾಸ್ತಿ ಬರುತ್ತೆ ಸರ್, ಒಂದ್ 12-13 ಗುಂಟೆ. ಹಾ ಹ್ಞೂ
ಸರ್, ಒಂದ್ಸಲ ಕಟಾವು ಮಾಡಿದ್ರೆ ಇದು ಏನ್ ಕಟಾವು, ಎಷ್ಟು ಕ್ವಾಂಟಿಟಿ ಬರ್ಬೋದು, ಎಷ್ಟು ಕೆಜಿ?
ಸರ್. ಅದು ಬಂದಂಗೆ ಅದು ಈ ಸ್ಟಾರ್ಟಿಂಗ್ ಕಡಿಮೆ ಬರ್ತವೆ, ಹೊಸ್ತಾ ಬರ್ತಾ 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 ಜಾಸ್ತಿ ಆಗ್ತವೆ
ಹಾ, ಬರ್ತಾ ಬರ್ತಾ ಕ್ವಿಂಟಲ್ ಗಟ್ಲೆ ಕ್ವಿಂಟಲ್ ಗಟ್ಲೆ ಬರ್ತೈತಿ. 50 ಕೆಜಿ ಇದ್ದಲ್ಲೂ ಸ್ಟಾರ್ಟ್ ಆಗ.
ನೋಡಿ. ಈಗ ನಾವು ಅವಾಗೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಮೈಕೋ ಹಾಕ್ತಿದ್ವಿ, ಬೇರೆ ಬೇರೆ ವೆರೈಟಿ ಹಾಕ್ತಿದ್ವಿ.
ಹಾ ಸರ್.
ಅವಾಗ ಈ ತರ ಗಿಡ ಬರ್ತಿರ್ಲಿಲ್ಲ, ಅವು ಸ್ವಲ್ಪ ಸುಂಕ ಜಾಸ್ತಿ ಬರೋವು. ಹಂಗಾಗಿ ಕೆಲವರು ರೈತರು ಬಿಟ್ಟೇ ಬಿಟ್ಟದ್ದು ಬೆಂಡೆಕಾಯಿ ಹಾಕೋದು ನಮ್ಮೂರಾಗ.
ನೋಡ್ರಿ, ಸುಂಕಲ್ಲ ಇದು.
ಇದು ನೋಡ್ರಿ, ಇದು ಹೊಸ ತಳಿ ಇದು ನೋಡ್ರಿ,
ಹಾ ಸರ್.
ಒಂದ್ ಗಿಡಕ್ಕೆ ಎಷ್ಟು ಕಾವಲು ಹೊಡೋದ್ ನೋಡ್ರಿ.
ಎಷ್ಟು ಎಷ್ಟು ಬಂದತ್ ನೋಡ್ರಿ ಇದು
ಹಾ ಹಾ
ಒಂದ್ ಗಿಡಕ್ಕೆ ಹತ್ತು ಹತ್ತು ಕಾವಲು ಹೊಡೋದ್ ನೋಡ್ರಿ.
ನೋಡ್ರಿ.
ಹಾ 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 ಸರ್.
ಈ ತರ ಮೊಗ್ಗು ಒಂದ್ ಇಂಚ್ ಒಂದೊಂದು ಕೌಳು ಹೊಡೆದಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಎಲೆ ಎಲ್ಲಿ ಐತೋ ಅಲ್ಲೇ ಹೂವು, ಅದೇ ಕಾಯಿ.
ಹ್ಮ್.
ತಳಿ ಮಾತ್ರ ಏಳ್ ಮಾಡಿಸ್ದಂಗ ಐತಿ ರೈತರಿಗೆ.
ಇದು ಯಾವ್ದಂತ ಸರ್? ಕೇಸರಿ ನಂದನ.
ಕೇಸರಿ ನಂದನ್ ಅಂತಂದು,
ನಾ ಸಿರಿ ನಂದನ್.
ಕೇಸರಿ ಅಂದ್ರೆ ಬೀಜ ನೀವೇ ಹೋಗಿ ತಗೊಂಬರ್ಬೇಕಾ ಏನು ಅವ್ರದ್ದು?
ಕೇಸರಿ ನಂದನ್ ಅಂತಂದು
ನಾವೇ ನಾವೇ ತಗೊಂಡ್.
ನಾವೇ ತಗೊಂಡ್ಬರ್ತೀವಿ, ಬೇಕಂದ್ರೆ ಅವರೇ ಕೊಡ್ತಾರೆ.
ಅವ್ರದ್ದು ಅಂಗಡಿ ಇದೆಯಾ?
ಹಾ, ಅವ್ರದ್ದು ಅಂಗಡಿ ಇದೆ, ಓನ್ ಪ್ರಾಡಕ್ಟ್ ಇದೆ.
ಹಾ ಹಾ ಓಕೆ ಸರ್, ಇದು ನೀವು ಹೇಳಿದ್ರಲ್ಲ, ಒಂದು ಸತಿ ಹರಿದ್ರೆ ಎಷ್ಟು ಕೆಜಿ ಬರ್ಬೋದು ಅಂದ್ರೆ ಸರ್?
ಈಗ ಸ್ಟಾರ್ಟಿಂಗ್ ಒಂದು 50 ಕೆಜಿ ಬರೋ ಸರ್ ಫಸ್ಟ್ನೇ ಕಟಾವು.
ಹಾ ಹಾ
ಆಮೇಲೆ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು ಕ್ವಿಂಟಾಲು, 1.5 ಕ್ವಿಂಟಾಲು.
ಹಾ ಸರ್.
ಇದು 2 ದಿನಕ್ಕೊಮ್ಮೆ ಕಟಾವು ಸರ್ ಇದು.
ಸರ್ ಈಗ ಇಲ್ಲಿ hirekai ಇದೆ, ಈ ಕಡೆ ಸೈಡ್ ಬೆಂಡೆ ಇದೆ.
ಹೌದು ಹೌದು
ಹೀರೆ ಏನ್ ರೇಟು ಸಿಕ್ಕರೆ ನಿಮಗೆ ರೈತರಿಗೆ ಹಾಕಿರುವಂತದ್ದು ಒಂದು ಲಾಭ ಅಂತ ಅನ್ಸ?
ಸರ್. ಕಡಿಮೆ ಅಂದ್ರೆ 40 ರೂಪಾಯಿ ರೇಟ್ ಸಿಗ್ಬೇಕು hirekai.
ಯಾವ್ದು ಹೀರಿಗೆ? ಹಾ ಸರ್. ಆಮೇಲೆ ಬೆಂಡೆಗೆ?
ಯಾಕಂದ್ರೆ ಇವತ್ತು ಖರ್ಚು ಬಹಳ ಬರುತ್ತೆ ರೈತರಿಗೆ, ಲೇಬರ್ ಕಾಸ್ಟ್ ಜಾಸ್ತಿ, ಬೀಜ ಜಾಸ್ತಿ, ಗೊಬ್ಬರದ ರೇಟ್ ಜಾಸ್ತಿ, ಕೆಮಿಕಲ್ ಬಹಳ ಸಿಕ್ಕಾಪಟ್ಟೆ ರೇಟ್.
ಹಾ ಹಾ ಹೌದು.
ಹಂಗಾಗಿ 40 ರೂಪಾಯಿ ಮೇಲೆ ಬರ್ಬೇಕು ರೇಟು, ಇಳುವರಿ ಚೆನ್ನಾಗ್ ಬರ್ಬೇಕು.
ಹಾ ಸರ್. ಹಾ, ಏನಂತ ಇಳುವರಿ?
ಮೇನ್ ಇಳುವರಿ ಬಂತಂದ್ರೆ ಮಾರ್ಕೆಟ್ನಾಗ 5 ರೂಪಾಯಿ ಹೆಚ್ಚು ವೇರಿಯೇಷನ್ ನಡೆಯುತ್ತೆ, ಇಳುವರಿ ಚೆನ್ನಾಗ್ ಬರ್ಬೇಕು ಸರ್.
ಹಾ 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 ಮೇನ್ ಇರೋದೇ ಇಳುವರಿ.
ಮೇನ್ ಇಳುವರಿಯಲ್ಲಿ ಇರೋದು
ಹಾ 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 ಅದಾದ್ಮೇಲೆ ಸರ್ ಬೆಂಡೆ ಇದು ಎಲ್ಲ ಏನ್ ರೇಟ್ ಸಿಕ್ಕರೆ ರೈತರಿಗೆ ಲಾಭ?
ಇದು ಅಷ್ಟೇ ಸರ್. ಇದು ಒಂದು 30 ರೂಪಾಯಿ ಅವರೇಜ್ ಸಿಕ್ಕರೆ,
30 ರೂಪಾಯಿ ಮ್ಯಾಗ ರೇಂಜ್ ಸಿಗ್ಬೋದು.
30.
30 ರೂಪಾಯಿ ಅವರೇಜ್ ಸಿಕ್ಕರೆ
30 ರೂಪಾಯಿ ಏನು
ಹಾ ಸರ್.
ರೈತನಿಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ.
ಹಾ ಹಾ
ಅದ್ರ ಒಳಗೆ ಬಂತಂದ್ರೆ ಏನು ಮಾಡಿದ್ದಕ್ಕೂ
ಮಾಡಿದ್ದು
ಮಾಡಿದ್ರೆ ಆಗಲ್ಲ.
ಲಾಸ್, ಕೂಲಿನೂ ಬರಲ್ಲ ಸರ್ ಅದು.
ಹಾ ಹಾ
ಆ ತರ ಇದೆ ಇದ್ರ ತರಕಾರಿ.
ಇವತ್ತೊಂದು ಕ್ವಿಂಟಲ್ 4000 ರೂಪಾಯಿ. 10 26 ಗೊಬ್ಬರ
ಗೊಬ್ಬರದ ರೇಟ್ ನಿಮ್ಗೆಲ್ಲ ಗೊತ್ತಿರ್ಬೋದು, ಗೊಬ್ಬರದ ರೇಟ್ ಎಲ್ಲಿ ಗಗನಕ್ಕೆ ಹೋಗಿದೆ.
4000 ರೂಪಾಯಿ.
ಹೌದು.
ಕಡಿಮೆ ಸರ್ ಇದು ಬೆಂಡೆ. ಮೇನ್ ಮೇನ್ ಬೆಂಡೆಯಲ್ಲಿ ಅದೇ ಪ್ರಾಬ್ಲಮ್ ಇರೋದು ಜನಕ್ಕೆ. ಸುಂಕ ಇರೋದ್ರಿಂದ ಹರಿಯೋದು ಕಷ್ಟ ಅಂತ ಹಾಕದೇ ಬಿಟ್ಟಿದ್ದಾರೆ. ಇದು ಸುಂಕ ಕಡಿಮೆ ಇರೋದ್ರಿಂದ ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಇದು ಸಾಲಿಂದ ಸಾಲಿಗೆ ಒಂದು 3.5 ಅಡಿ ಇದ್ರೆ ಚೆನ್ನಾಗಿ ಬೆಂಡೆ.
ಹಾ ಸರ್, ಆಮೇಲೆ ಅದೊಂದು ಈ ಹೀರೆಕಾಯಿಗೆ ಸಾಲಿಂದ ಸಾಲಿಗೆ ಏನೇನ್ ಮಾಡಿದ್ರಿ?
ಅದು ಅದು
ಆರು ಅದು ನೋಡಿ ಸರ್, ಸ್ವಲ್ಪ ಅಂತರ ಇದ್ರೆ ಚೆನ್ನಾಗೆ, ಒಂದ್ 4
ಹಾ.
ಅದು ಹತ್ರ ಆಗೈತೆ ಅದು.
ಅಡಿ ಇರ್ಬೇಕು.
ಹಾ, ಅಂದ್ರೆ ಸಾಲಿಂದ ಸಾಲಿಗೆ 4 ಅಡಿ.
ಸಾಲಿದ್ದ ಸಾಲಿ 4 ಅಡಿ, ಗಿಡದಿದ್ದ ಗಿಡಕ್ಕೆ 1.5 ಅಡಿ, ಆ ತರ ಇದ್ರೆ ಚೆನ್ನಾಗ ಬಳ್ಳಿ.
ಹಾ. ಹಾ ಹಾ.
1.5 ಅಡಿ ಇತ್ತಂದ್ರೆ ಬಳ್ಳಿ ಪೌಷ್ಟಿಕಾಂಶ ಚೆನ್ನಾಗ್ ಬರುತ್ತೆ, ಗಾಳಿ ಬೆಳಕು ಚೆನ್ನಾಗ್ ಬೀಳ್ಬೇಕು ಬೀದಿಗೆ, ಆ ತರ ಇದ್ರೆ ಚೆನ್ನಾಗ್ ಬರುತ್ತೆ.
ಹಾ ಸರ್. ಹಾ ಹಾ. ಹಾ ಹಾ. ಹ್ಮ್ ಹ್ಮ್. Okay, thank you sir.
Okay sir.
Thank you, thank you.
ಇಷ್ಟ ತನಕ ಮಾಹಿತಿ ಒಳ್ಳೆ.